ಇವತ್ತು ಹೇಗಿದೆ? ಅದಾದ ನಂತರ ಸಾಕಷ್ಟು ಬದಲಾವಣೆಗಳಾಗಿದೆ. ಇವತ್ತಿಗೆ ಮೋರ್ ದೆನ್ 24 ಲ್ಯಾಕ್ಸ್, 24 ಲಕ್ಷವನ್ನು ಮೀರಿ ಯಾರಾದರೂ ಆದಾಯ ಗಳಿಸಿದರೆ ಆತ 30% ಟ್ಯಾಕ್ಸನ್ನು ಕಟ್ಟಬೇಕಾಗತ್ತೆ. 30% ಟ್ಯಾಕ್ಸ್ ಕಟ್ಬೋದು. ಇದು ಆತ ದುಡಿದಿದ್ದ ಅಷ್ಟೂ ಹಣವನ್ನು ಟ್ಯಾಕ್ಸ್ ಆಗಿನೇ ಕಟ್ಟಬೇಕಾಗಿತ್ತು. ಈ ರೀತಿಯ ವ್ಯವಸ್ಥೆ ಇದ್ದರೆ ಏನಾಗುತ್ತೆ? ಹೌದು, ಸರ್ಕಾರಕ್ಕೆ ದುಡ್ಡು ಬೇಕಲ್ಲ, ಬೇಕು. ಆದರೆ 10 ಲಕ್ಷ ದುಡಿದು 60,000 ಮನೆಗೆ ತೆಗೆದುಕೊಂಡು ಹೋಗೋದಾದರೆ ಯಾಕೆ ದುಡಿತಾನೆ? ದುಡಿಯೋದೇ ಇಲ್ವಲ್ಲ. ಇದು ಅವತ್ತಿನ ರಷ್ಯನ್ ಪ್ರಾಯೋಜಿತ ಸ್ಟಾಲಿನ್ ಸಮಾಜವಾದವನ್ನು ಭಾರತದಲ್ಲಿ ನಾವು ಜಾರಿಗೆ ತರ್ತೀವಿ ಅಂತ ಇಂದಿರಾ ಗಾಂಧಿ, ನೆಹರು ಗಾಂಧಿ ಹೊರಟಿದ್ದರ ಪರಿಣಾಮ ಇದು. ಅವತ್ತಿಗೆ ಒಂದು ರೇಡಿಯೋ ತೆಗೆದುಕೊಳ್ಬೇಕು ಅಂದರೆ ಲೈಸೆನ್ಸ್ ತಗೋಬೇಕಿತ್ತು, ಒಂದು TV purchase ಮಾಡಬೇಕು ಅಂದರೆ ಲೈಸೆನ್ಸ್ ಬೇಕಿತ್ತು, ಒಂದು ಫೋನ್ ತೆಗೆದುಕೊಳ್ಬೇಕು ಅಂದರೆ ಲೈಸೆನ್ಸ್ ಬೇಕಿತ್ತು, ಒಂದು ಗ್ಯಾಸ್ ಕನೆಕ್ಷನ್ ಬೇಕು ಅಂದರೆ ಲೈಸೆನ್ಸ್ ಬೇಕಿತ್ತು. ಎಲ್ಲದಕ್ಕೂ licence, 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 licence Raj ಅಂತ ಕರೀತಾರೆ 1991ರ ಹಿಂದಿನ ವರ್ಷಗಳನ್ನು. ಎಲ್ಲದರ ಮೇಲೂ ಸರ್ಕಾರ ಹಿಡಿತಾ ಇತ್ತು. ಸಂಪತ್ತಿನ ಸಮಾನ ಹಂಚಿಕೆಯಾಗಬೇಕು ಅಂತ ಸರ್ಕಾರ ಶ್ರೀಮಂತರ ಮೇಲೆ, ಹೆಚ್ಚು ದುಡಿಯುವವರ ಮೇಲೆ ಅತಿಯಾದಂತಹ ಟ್ಯಾಕ್ಸನ್ನು ಹಾಕ್ತಾ ಇತ್ತು. ಸೋಷಿಯಲಿಸಮ್ನ ಹೆಸರಿನಲ್ಲಿ ಎಲ್ಲ ಉದ್ಯಮಗಳನ್ನೂ ಸರ್ಕಾರವೇ ಕಂಟ್ರೋಲ್ ಮಾಡೋಕ್ಕೆ ಹೋಗ್ತಾ ಇತ್ತು. ಖಾಸಗಿಯವರಿಗೆ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಅವಕಾಶ ಇರಲಿಲ್ಲ. ಇಂದಿರಾ ಗಾಂಧಿ ವಿದೇಶಿ ಹೂಡಿಕೆಯನ್ನು ಬಲವಾಗಿ ವಿರೋಧ ಮಾಡ್ತಾ ಇದ್ರು. ಸರ್ಕಾರವೇ ಎಲ್ಲ ಉದ್ದಿಮೆಗಳನ್ನು ನಡೆಸಬೇಕು, ಖಾಸಗಿಯವರು ನಡೆಸಬಾರ್ದು. ಈ ರೀತಿಯಾದಂತಹ ಒಂದು ಎಕನಾಮಿಕ್ ಪಾಲಿಸಿಯ ಕಾರಣದಿಂದಾಗಿ 70, 80, 60, 70, 80ರ ದಶಕದಲ್ಲಿ ಭಾರತದ ಜನ ಈ ಪರಿಯ ಟ್ಯಾಕ್ಸ್ಗಳನ್ನು ಕಟ್ತಾ ಇತ್ತು. ಇದರ ಇಂಪ್ಯಾಕ್ಟ್ ಏನು? ಇಂದಿರಾ ಗಾಂಧಿಯವರ ಟ್ಯಾಕ್ಸ್ನ ಇಂಪ್ಯಾಕ್ಟ್ ಏನು? 1 ಲಕ್ಷ ಮೀರಿ ದುಡಿಯುವವರ ಬಹುತೇಕ ಆದಾಯ ತೆರಿಗೆ ರೂಪದಲ್ಲಿ ಸರ್ಕಾರಕ್ಕೆ ಹೋಗ್ತಾ ಇತ್ತು. ಮೋರ್ ದೆನ್ 85% ಇತ್ತು 1 ಲಕ್ಷ ಮೀರಿದ್ರೆ. 2 ಲಕ್ಷ ಮೀರಿದ್ರೆ 93.5% ಆಗ್ತಿತ್ತು. ಅವರು ಹಾಕಿದಂತಹ ಟ್ಯಾಕ್ಸ್ 85%, ಜೊತೆಗೆ 10% ಸರ್ಚಾರ್ಜು, ಎರಡೂ ಸೇರಿದ್ರೆ 93.5% ಟ್ಯಾಕ್ಸ್ ಆಗ್ತಾ ಇತ್ತು. 2 ಲಕ್ಷದ ಮೇಲೆ ಯಾರಾದರೂ ಸಂಪಾದನೆ ಮಾಡಿದ್ರೆ ಅಂಥವರು 100 ರೂಪಾಯಿ ಅರ್ನ್ ಮಾಡಿದ್ರೆ ಅವ್ರಿಗೆ ಉಳಿತಾ ಇದ್ದದ್ದು ಕೇವಲ 6 ರೂಪಾಯಿ 50 ಪೈಸಾ. 2 ಲಕ್ಷದ ಮೇಲೆ ಯಾರು ದುಡಿತಾರೋ ಅವ್ರಿಗೆ 100 ರೂಪಾಯಿಗೆ ಬರೀ 6 ರೂಪಾಯಿ ಇವ್ರಿಗೆ ಸಿಗ್ತಾ ಇತ್ತು. ಉಳಿದದ್ದೆಲ್ಲವೂ ಸರ್ಕಾರಕ್ಕೆ ತೆರಿಗೆ ರೂಪದಲ್ಲಿ ಹೋಗ್ತಾ ಇತ್ತು. ಇದು 1971ರ ಬಜೆಟ್, 70-71ರ ಬಜೆಟ್. 73ರ ಬಜೆಟ್ನಲ್ಲಿ ಇನ್ನೂ ಮಜಾ ಇದೆ. ತೆರಿಗೆ ಮತ್ತು ಸರ್ಚಾರ್ಜ್ ಎರಡೂ ಸೇರಿದರೆ 77.5ರಷ್ಟು ತೆರಿಗೆ ಆಗ್ತಿತ್ತು. 98% ತೆರಿಗೆ 73ರ ಇಸವಿಯಲ್ಲಿ ಬಜೆಟ್.
97.5ರಷ್ಟು ತೆರಿಗೆ. ಆಗಲೂ ಇಂದಿರಾ ಗಾಂಧಿಯವರೇ ಪ್ರಧಾನಿಯಾಗಿದ್ದರು, ಜೊತೆಗೆ ಹಣಕಾಸು ಸಚಿವೆಯೂ ಆಗಿದ್ದರು. 1974ರಲ್ಲಿ ತೆರಿಗೆಯಲ್ಲಿ ಒಂದಷ್ಟು ಇಳಿಕೆ ಮಾಡಲಾಗುತ್ತೆ. ಅಂದರೆ ಗರಿಷ್ಠ ಪ್ರಮಾಣ 85% ಇತ್ತಲ್ಲ, ಆ 85%ನ್ನು 75%ಗೆ ಇಳಿಸಲಾಗುತ್ತೆ. YB Chauhan ಅವಾಗ ಫಿನಾನ್ಸ್ ಮಿನಿಸ್ಟರ್ ಆಗಿರ್ತಾರೆ. 75%ಗೆ ಗರಿಷ್ಠ ಮಿತಿಯನ್ನು ಇಳಿಸಲಾಗುತ್ತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.